ರಾಜ್ಯಸಭಾ ಚುನಾವಣೆಯಲ್ಲಿ ಶಾಸಕರಿಗೆ ಆಮಿಷ ಒಡ್ಡಿದಂತಹ ಆರೋಪದ ಅಡಿ ರಾಜ್ಯಸಭಾ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸೇರಿದಂತೆ ನಾಲ್ವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಶಾಸಕ ರವಿಕುಮಾರ್ ಗೌಡ ಕೊಟ್ಟಂತಹ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿರುವಂತದ್ದು. ಮೈತ್ರಿ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ, ಕ್ರೆಸೆಂಟ್ ಹೋಟೆಲ್ ಮಾಲೀಕ ರವಿ, ಡಾಕ್ಟರ್ ಮಹಾಂತೇಶ್, ಹರಿಹರದ ಮಾಜಿ ಶಾಸಕ ಶಿವಶಂಕರ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. IPC section 171E, 506, 171 ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಪೊಲೀಸ್ ಕಮಿಷನರ್ಗೆ ಖುದ್ದು ದೂರನ್ನ ಕೊಟ್ಟಿದ್ರು ಶಾಸಕ ರವಿಕುಮಾರ್ ಗೌಡ. ಕಾಂಗ್ರೆಸ್ ಹಾಗೂ ಪಕ್ಷೇತರ ಶಾಸಕರಿಗೆ ಆಮಿಷ ಒಡ್ಡಿದಂತಹ ಆರೋಪವನ್ನ ಮಾಡಿದ್ರು. ಹರಪನಹಳ್ಳಿ ಪಕ್ಷೇತರ ಶಾಸಕಿ ಎಂಪಿ ಲತಾ ಮಲ್ಲಿಕಾರ್ಜುನ್, ಗೌರಿಬಿದನೂರು ಪಕ್ಷೇತರ ಶಾಸಕ ಪುಟ್ಟಸ್ವಾಮಿ ಗೌಡ ಹಾಗೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸೇರಿದಂತೆ ಹಲವರಿಗೆ ಆಮಿಷವನ್ನ ಒಡ್ಡಿದ್ದಾರೆ. ಅಡ್ಡ ಮತದಾನ ಮಾಡಲು ಹಣದ ಆಮಿಷವನ್ನ ಒಡ್ಡಿದ್ದಾರೆ ಎನ್ನುವಂತಹ ಆರೋಪವನ್ನ ಮಾಡಿದ್ರು. ಕ್ರಮ ತೆಗೆದುಕೊಳ್ಳುವಂತೆ ದೂರನ್ನ ನೀಡಿದ್ರು ಮಂಡ್ಯ ಎಂಎಲ್ಎ ರವಿಕುಮಾರ್ ಗೌಡ. ಈಗ ಆ ಒಂದು ದೂರಿನ ಅನ್ವಯ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ರಾಜ್ಯಸಭಾ ಅಭ್ಯರ್ಥಿ ಕುಪೇಂದ್ರ ರೆಡ್ಡಿ ಸೇರಿದಂತೆ ನಾಲ್ವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ಪ್ರತಿಯನ್ನ ಕೂಡ ಗಮನಿಸ್ತಾ ಇದ್ದೀವಿ. ಕುಪೇಂದ್ರ ರೆಡ್ಡಿ, ರವಿ, ಮಹಾಂತೇಶ್ ಹಾಗೆ ಶಿವಶಂಕರ್ ಸೇರಿದಂತೆ ನಾಲ್ವರ ಮೇಲೆ ಎಫ್ಐಆರ್ ದಾಖಲಾಗಿರುವಂತದ್ದು. ಸದ್ಯ ಪೊಲೀಸ್ ಕಮಿಷನರ್ಗೆ ಏನು ದೂರನ್ನ ಕೊಟ್ಟಿದ್ರು ಮಂಡ್ಯ ಎಂಎಲ್ಎ ರವಿಕುಮಾರ್ ಗೌಡ, ಅದನ್ನ ಆಧರಿಸಿ ಈಗಾಗಲೇ ಎಫ್ಐಆರ್ ಅನ್ನ ಹಾಕಲಾಗಿರುವಂತದ್ದು. ಇನ್ನು ಆ ಒಂದು ಎಫ್ಐಆರ್ ಪ್ರತಿ ಕೂಡ ನಮ್ಮ ಕೈಯಲ್ಲಿದೆ, ಅದನ್ನ ತೋರಿಸುವಂತಹ ಪ್ರಯತ್ನವನ್ನ ಕೂಡ ಮಾಡ್ತಾ ಇದ್ದೀವಿ. ಸ್ಕ್ರೀನ್ ಮೇಲೆ ಅದರ ಪ್ರತಿ ಕೂಡ ಇದೆ. ಈ ಕೇಸಿನ ಸಂಕ್ಷಿಪ್ತ ಸಾರಾಂಶ ಏನು ಅಂದ್ರೆ, ರವಿಕುಮಾರ್ ಶಾಸಕರು, ವಿಧಾನಸಭಾ ಕ್ಷೇತ್ರ ಮಂಡ್ಯ, ಅವರು ಕೊಟ್ಟಂತಹ 20/2/2024ರಂದು ಬೆಳಗ್ಗೆ 11:30 ಅಂದ್ರೆ 11:30ಗೆ ನೀಡಿದಂತಹ ದೂರಿನ ಸಾರಾಂಶ ಏನು ಅಂದ್ರೆ, ತಾನು ಕಾಂಗ್ರೆಸ್ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಹಾಗೂ ಇತ್ತೀಚೆಗೆ 2023ನೇ ಮೇನಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಮಂಡ್ಯ ಕ್ಷೇತ್ರದಿಂದ ಚುನಾಯಿತ ವಿಧಾನಸಭೆಯ ಸದಸ್ಯನಾಗಿರುತ್ತೇನೆ. ಪಕ್ಷದಿಂದ ತಮಗೆ ತಿಳಿದಿರುವ ಹಾಗೆ 22ನೇ ಫೆಬ್ರವರಿ 2024ರಂದು ಕರ್ನಾಟಕದಿಂದ ವಿಧಾನಸಭೆ ಸದಸ್ಯರು ಆಯ್ಕೆ ಮಾಡಲಿರುವಂತಹ ರಾಜ್ಯಸಭಾ ಚುನಾವಣೆ ನಡೆಯಲಿದೆ. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು 3 ಜನರಾಗಿದ್ದು, ಅವರ ಗೆಲುವು ಸಾಧಿಸಲು ಬೇಕಾಗಿರುವಂತೆ ಮತಗಳು ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸದಸ್ಯ, ಅದರೊಂದಿಗೆ ಸಹ ಸದಸ್ಯರಾಗಿರುವಂತಹ ಅವರನ್ನ ಸೇರಿಸಿಕೊಂಡು ಸಂಖ್ಯಾಬಲ ಇರುತ್ತದೆ. ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ಎರಡನೇ ಅಭ್ಯರ್ಥಿಯಾಗಿ ಕುಪೇಂದ್ರ ರೆಡ್ಡಿ ಅವರು ನಾಮಪತ್ರವನ್ನ ಸಲ್ಲಿಸಿದ್ದು, ಅದರಲ್ಲಿ ಗೆಲುವು ಸಾಧಿಸಲು ನಿರ್ದಿಷ್ಟ ಮತಸಂಖ್ಯೆ ಇರೋದಿಲ್ಲ. ಇದನ್ನ ತಿಳಿದು ಕೂಡ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಒತ್ತಡ ಹಾಗೂ ಹಣದ ಆಮಿಷವನ್ನ ಒಡ್ಡಿ ಪಕ್ಷಾಂತರವನ್ನ ನಡೆಸಿ ಮತ ಚಲಾಯಿಸುವಂತೆ ಒತ್ತಡ ಹಾಕ್ತಾ ಇರೋದು ನನ್ನ ಗಮನಕ್ಕೆ ಬಂದಿರುತ್ತೆ. ಕುಪೇಂದ್ರ ರೆಡ್ಡಿ ಅವರನ್ನ ಕಣಕ್ಕಿಳಿಸಿದ ಸಂದರ್ಭದಿಂದ ಬಿಜೆಪಿ ಹಾಗೂ ಜೆಡಿಎಸ್ನ ಹಿರಿಯ ಮುಖಂಡರು ಷಡ್ಯಂತ್ರವನ್ನ ರೂಪಿಸಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಮತ್ತು ಸಹ ಸದಸ್ಯ ಶಾಸಕರನ್ನ ಎಲ್ಲಾ ರೀತಿಯಾದಂತಹ ಕಾನೂನು ಬಾಹಿರ ಚಟುವಟಿಕೆಗಳ ಮೂಲಕ ಸೆಳೆಯಲು ಸೇರಿರ್ತಾರೆ. ಈ ಷಡ್ಯಂತ್ರದ ಅಂಗವಾಗಿ 37 ಕ್ರೆಸೆಂಟ್ ಹೋಟೆಲ್ ಮಾಲೀಕರಾದಂತಹ ರವಿ ಎಂಬುವರು ಶ್ರೀಮತಿ ಲತಾ ಶಾಸಕರು ಅವರನ್ನ ಸಂಪರ್ಕಿಸಿ ಕುಪೇಂದ್ರ ರೆಡ್ಡಿ ಅವರನ್ನ ಪುತ್ರ ತಮ್ಮನ್ನ ಭೇಟಿ ಮಾಡಿ ಹಣವನ್ನ ಕೊಡ್ತಾರೆ. ನೀವು ಕುಪೇಂದ್ರ ರೆಡ್ಡಿ ಅವರಿಗೆ ಮತ ಚಲಾಯಿಸಿ ಅಂತ ಹೇಳಿ ಮತ ಚಲಾಯಿಸಲಿಲ್ಲ ಅಂದ್ರೆ ತಮಗೆ ತೊಂದರೆಯಾಗತ್ತೆ ಅಂತ ಕೂಡ ಬೆದರಿಕೆಯನ್ನ ಹಾಕಿರ್ತಾರೆ. ಹಾಗೆ ಅವರ ಭಾವ ಆದಂತಹ ಮಹಾಂತೇಶ್ ಕೂಡ ಬಿಜೆಪಿ ಮತ್ತು ಜೆಡಿಎಸ್ ಹಿರಿಯ ನಾಯಕರ ನಿರ್ದೇಶನದಂತೆ ಲತಾ ಅವರಿಗೆ ಮತ ಚಲಾಯಿಸುವಂತೆ ಹಣದ ಆಮಿಷವನ್ನ ಒಡ್ಡಿರ್ತಾರೆ ಅಂತ ಹೇಳಿ ಈ ಒಂದು ದೂರನ್ನ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈಗ ಪೊಲೀಸ್ ಕಮಿಷನರ್ಗೆ ಕೊಟ್ಟಂತಹ ದೂರಿನ ಅನ್ವಯ 4 ಜನರ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿದೆ. ಮಂಡ್ಯ ಎಂಎಲ್ಎ ರವಿಕುಮಾರ್ ಗೌಡ ಅವರು ಕೊಟ್ಟಂತಹ ದೂರಿನ ಅನ್ವಯ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ.